ಮಾತಾಡೋದೇನಿಲ್ವಾ?
ಅಣ್ಣ ಏನು ಹೇಳಿದ್ರ?
85 ಗೋಣ. 85.
85,000 ರೂಪಾಯಿ. ಯಾವ ತಳಿದು?
ಬಾಗೇವಾಡಿ. ಅಮೀನಗಡ, ಅಮೀನಗಡ.
ಅಮೀನ್ಗಡ ಎಳಗಟ್ಟಗರು. 85,000 ಹೇಳ್ತಾ ಇದ್ದಾರೆ ನೋಡಿ. ಅಂದಾಜು ಎಷ್ಟು ಕೆಜಿ ಬರುತ್ತೆ?
ಅಣ್ಣ, ಉಂಡೆ ಪೂರ ತೂಕ, ಕಟ್ಟಿಂಗ್ ತೂಕ ಒಂದು 75 ಬರ್ತದೆ ಅಣ್ಣ.
ಹಾಂ, 75 ಕೆಜಿ. ಯಾವ ಊರು ನಿಮ್ಮದು?
ಗುಬ್ಬಿ, ತುರುವೇಕೆರೆ, ತುರುವೇಕೆರೆ.
ಗುಬ್ಬಿ. ಗುಬ್ಬಿ ಹತ್ರ ತುರುವೇಕೆರೆ. ನಿಮ್ಮ ಹೆಸರು?
ಚಂದು.
ಚಂದು. ಯಾವಾಗಲೂ ಸಾಕ್ತಾ ಇರ್ತೀರಾ? ನೋಡಿ, 85,000 ಹೇಳ್ತಾ ಇದ್ದಾರೆ. ಟಗರು, ಎಳಗ ಟಗರು. ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ನಂಬರ್ ಹೇಳಿ.
8088336753.
ಹಾಂ, ನನಗೊಂದೇ ಸಾಕು.
ನೋಡಿ ಯಾವ್ದು
ಹಾಂ, ಏನು ಹೇಳಿದ್ಯಾ ಇದಕ್ಕೆ?
ಯಾವುದು? 48 ಕೊಣ.
48. ಅಯ್ಯಪ್ಪ, ಅಷ್ಟೊಂದು ಹೇಳಿ ನಾನು ಹೆಂಗೆ ತಗೊಂಡೋಗೋದು?
ಎಷ್ಟು ಕೊಡ್ತೀಯ?
ಹಾಂ, ತಡಿ, ಆ ಕಡೆಗೆ ಹೋಗ್ತೀನಿ. ತಗ ಹಿಡ್ಕ.
ಕೊಡ್ತೀನಿ ಅಂತ ಕೇಳಿ ನೀನು.
ಎಷ್ಟು? 48?
48.5.
48.5. ಎಲ್ಲ ಎಷ್ಟವೆ? 3 7 ಮರಿಯವೆ. ಯಾವ ತಳಿ ಇವು?
ಅಮೀನಗಡ.
ಅಮೀನ್ಗಡ ಎಳಗ ಟಗರುಗಳು ಅಲ್ವಾ?
ಏ 7 ಕಣೆ.
ಏ
ಕಿವಿ ಇದು ಹೆಂಗಾಕೈತಿ ಕಣ.
ನೋಡಿ, 7 ಮರಿಗಳಿವೆ. 48 ಹೇಳ್ತಾವ್ರೆ. ಯಾರಾದರೂ ಬೇಕು ಅಂದರೆ ನೋಡ್ಬೋದು. ಯಾವೂರು?
ಬೆಲಹಳ್ಳಿ ಜಡೆ ಮೈಸಂದ್ರ.
ಕಡ್ಬ ಎಡೆಮೇಸಂದ್ರ ಬೆಲಹಳ್ಳಿ.
ನಂದೇನೆ.
ಹಾಂ ಹಾಂ, ವಾರ ವಾರ ಬರ್ತಾ ಇರ್ತೀರಾ?
ಹ್ಞೂ, ವಾರ ವಾರ.
ಯಾವ್ಯಾವ ಸಂತೆ ಮಾಡ್ತೀರಾ?
ಅಕ್ಕಿರಾಂಪುರ, ಮಾಗಡಿ, ಕ್ಯಾಸಂದ್ರ, ತುರುವೇಕೆರೆ, ಆಮೇಲೆ ಕಲ್ಲೂರು.
ಹಾಂ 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 ಹಾಂ, ಕಲ್ಲೂರು. ನಿಮ್ಮ ಹೆಸರು?
Rohit.
Phone number
7019122973.
ಜೋರಾಗಿ ಹೇಳ್ಬೇಕು. ಹಾಂ,
7019122973.
ಬಂಡೂರಾ?
ಹಾಂ, ಎಲ್ಲ ಬಂದೂರಣ್ಣ.
ಪ್ಯೂರ್ ಬಂಡೂರಲ್ಲ,
ಮಿಕ್ಸು ಅದೇ.
ಹಾಂ ಹಾಂ, ಮಿಕ್ಸು.
ಮಿಕ್ಸು. ಹಾಂ,
ಏನು ಹೇಳಿದ್ಯಾ?
48,000 ಹೇಳ್ತದೆ ಅಣ್ಣ. ಎರಡಕ್ಕೆ ಇವೆರಡಕ್ಕೆ.
ಒಂದಕ್ಕ ಎರಡರಿಂದ 48,000.
ಹಾಂ,
ಇವಕ್ಕೇನು ಹೇಳಿದ್ಯಾ?
ಇವಕ್ಕೆ 73,000 ಹೇಳ್ತಾ ಇದ್ದೀವಿ ಅಣ್ಣ.
ಮೂರರಿಂದನಾ?
ಮೂರಿಂದ.
ಮೂರಿಂದ 73,000. ಬಂಡೂರು ತಳಿ. ಯಾವೂರು?
ನಾಗದೇನಹಳ್ಳಿ ಅಣ್ಣ.
ಹಾಂ, ನಾಗದೇವನಹಳ್ಳಿ, ಕೆಂಗೇರಿ ಹೋಬ್ಳಿ.
ನಾಗದೇನಹಳ್ಳಿ, ಕೆಂಗೇರಿ. ಹಾಂ ಹಾಂ
ಕೆಂಗೇರಿ ಕೆಂಗೇರಿ. ನಿಮ್ಮ ಹೆಸರು?
ಅಣ್ಣ.
ನಿಮ್ಮ ಹೆಸರು?
ಹಾಂ,
ನಿಮ್ಮ ಹೆಸರು?
ಗಿರಿ ಅಂತ.
ಗಿರೀಶ್.
ಹಾಂ,
ಅಣ್ಣ ಏನು ಹೇಳ್ತಾ ಇದೀಯಾ?
10,000.
ತಲೆ 10,000.
ತಲೆ 1000.
ಎಲ್ಲ ಟಗರುಗಳ?
ಹಾಂ, ಯಾ ತಗ್ರೆ. ಹಾಂ ಕಣ, ನಮ್ಮ ಜಕ್ಕೇಳಿ.
ಯಾವೂರು? ಜಕ್ನಹಳ್ಳಿ, ಕೊರಟಗೆರೆ ತಾಲೂಕ, ನೆಲಮಂಗಲ ತಾಲೂಕು, ಜಕ್ನಹಳ್ಳಿ.
ಹಾಂ, ಅಲ್ಲ, ನೆಲಮಂಗಲ ತಾಲೂಕು.
ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ.
ಏನು ಹೇಳ್ತಪ್ಪ?
ಕರುನಾಡ ಕ್ರಿಯೇಷನ್. ಕರುನಾಡ ಕ್ರಿಯೇಷನ್. ಹಾಂ ಅಣ್ಣ ಏನು ಹೇಳ್ತಿದ್ಯಾ? ಇವಕ್ಕೆ? ಹಾಂ,
30 ಹೇಳ್ತೀನಿ.
30,000. ಎಲ್ಲವಕ್ಕೂ 30ನಾ? ಯಾವ ತಳಿ ಇದು? ನಾಟಿ ತಳಿ ಅಲ್ಲ, ನಾಟಿನಾ?
ನಾಟಿ ಕಾಣ.
ಹಾಂ ಹಾಂ. ಯಾವ ನಿಮ್ಮ ಹೆಸರು?
ಅರುಣ್ ಅಂತ.
ಯಾವೂರು?
ಮಾಗಡಿ.
ಮಾಗಡಿ.
ಯಾವ ಚಾನಲ್ ಅಣ್ಣ?
ಅಣ್ಣ ಏನು ಹೇಳಿದ್ಯಾ? ತಲೆ 25,000ನಾ? ಒಂದೊಂದು 25,000. ಎಷ್ಟು, ನಾಲ್ಕವ?
ಇನ್ನು ಅಲ್ಲೆಲ್ಲ ಅವೇ.
ಹಾಂ ಹಾಂ.
ಅದು ಬಂದು ಬಿಡೋಣ.
ಎಳಗನಾ?
ಅವ್ರಿಗೆ ಕೇಳಿ.
ಎಳಗಟ್ಟಾಗ್ರ?
ಎಳಗ.
ಎಳಗ.
ಎಳಗ ಎಳಗ.
ಯಾವೂರು?
ಒಂದೂರ್ಗೆ.
ಹೊನ್ನುಡ್ಕೆ.
ಅಲ್ಲೊಂದು ವಾತ.
ಹಾಂ, ವಾತಕ್ಕೆ ಏನು ಹೇಳಿದ್ರ?
50,000.
55,000. ಎಷ್ಟು ಕೆಜಿ ಬರುತ್ತೆ? ಹಾಂ, 65 kg. Sirohi ವಾತ 45,000 ಹೇಳ್ತಾ ಇದ್ದಾರೆ. ಹೊನ್ನುಡ್ಕೆ. ಹಾಂ ಅಣ್ಣ, ನಿಮ್ಮ ಹೆಸರು? ಯಾವೂರು? ಹೊನ್ನುಡ್ಕೆ. ಹಾಂ ಹಾಂ. ಕರುನಾಡ ಕ್ರಿಯೇಷನ್.
ಅಣ್ಣ ಎಳಗ ಮರಿ.
ಏನು ಹೇಳ್ತಿದ್ಯಾ?
ಅಣ್ಣ 27ರಂಗೆ ಹೇಳ್ತಿದ್ದೀನಿ.
ತಲೆ 27.
ಹ್ಞೂ.
ಐದವ?
ಐದವೆ.
ನೋಡಿ, ತಲೆ 27 ಹೇಳ್ತಾ ಇದ್ದಾರೆ ಎಳಗಮರಿ. ಯಾವೂರು?
ಕುರುವಲ್ಲ ಅಣ್ಣ, ಹುಡುಗರೆ.
ಕುರುವಲ್ಲು, ಹುಡುಗಿರ ಹತ್ರ ಕುರುವಲ್. ನಿಮ್ಮ ಹೆಸರು?
ಫುರ್ಖಾನ್ ಅಂತ ಅಣ್ಣ.
ತುರ್ಕಾನ್. ಹಾಂ ಹಾಂ. ಅಣ್ಣ, ಬಂಡೂರು ತಳಿಗೇನು ಹೇಳಿದ್ಯಾ?
ಎರಡಲ್ದು.
ಎರಡೆಲ್ಲ ಐತೆ.
ಎರಡಲ್ಲ ಆಗೈತೆ.
ಹ್ಞೂ, ಏನು ಹೇಳಿದ್ಯಾ?
40,000 ಹೇಳ್ತಾ ಇದ್ದೀನಿ.
40,000 ಒಂದಕ್ಕ ಜೊತೆನಾ?
ಜೊತೆಗೆ.
ಜೊತೆ 40,000. ಬಂಡೂರು ತಳಿ.
ಬಂಡು, ಒರಿಜಿನಲ್ ಬಂಡೂರು.
ಒರಿಜಿನಲ್ ಬಂಡೂರಾ?
35 ಕುರಿ ನನ್ನ ಹತ್ರ.
35ವ?
ಮನೇಲಿ.
ಯಾವೂರು?
ಅಡವನಹಳ್ಳಿ, ಅಡವನಹಳ್ಳಿ.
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 ಯಾವ ತಾಲೂಕು?
ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು, ಅಡವನಹಳ್ಳಿ. ನಿಮ್ಮ ಹೆಸರು?
ಅಡವನಹಳ್ಳಿ, ದಂಡೀಶ್ವರ ಹೋಬಳಿ, ನಂಜೇಗೌಡ.
ನಂಜೇಗೌಡ. ಫೋನ್ ನಂಬರ್ ಹೇಳಿ. ಹಾಂ ಹಾಂ
9448250623.
ಹಾಂ ಹಾಂ. ಬಂಡೂರು ತಳಿ ಮಸ್ತಾಗಿ ಸಿಗುತ್ತೆ ಹಂಗಾರೆ.
ಸಿಗುತ್ತೆ.
ಹಾಂ ಹಾಂ.
ಯಾವ TV ಇವರು?
ಯೂಟ್ಯೂಬು.
ಹಾಂ, ಯೂಟ್ಯೂಬ್.
ಅಣ್ಣ, ಏನು ಹೇಳಿದ್ಯಾ? ಒಂದಕ್ಕ? ಜೊತೆ ಜೊತೆ 48,000. ಯಾವೂರು?
ಆಗಲೋಡಿ ಅಣ್ಣ.
ನಾಗಲ್ವಾಡಿ.
ಅಮ್ಮ ಏನು ಹೇಳ್ತಿದ್ರ? ಹೇಳಲ್ವಾ? ಮಾರಕ್ ತಂದಿಲ್ವಾ? ಮತ್ತು ವ್ಯಾಪಾರನೇ ಹೇಳಲ್ಲ. ಅಣ್ಣ ಏನು ಹೇಳಿದ್ಯಾ? ವ್ಯಾಪಾರ ಏನು ಹೇಳಿದ್ರ? ತಲೆ 18,000.
वो भारी धान है 2,05,000 का।
ಯಾವೂರು? ಯಲ್ಲಾಪುರ. ಅಣ್ಣ ಏನು ಹೇಳ್ತಿದ್ರ?
35,000 ಎರಡು.
ಜೊತೆ 35,000.
ಹಾಂ,
ಟಗರುಗಳು.
ಒಳ್ಳೆ ಮರಿ ನೋಡೋಣ, ನಾಟಿ ಮರಿ, ಚಿಕ್ಕನಾಕ್ನಳ್ಳಿ.
ಹಾಂ ಹಾಂ, ನಾಟಿ ಮರಿ. ಹಾಂ, ಚಿಕ್ಕನಾಯಕನಹಳ್ಳಿ ಹತ್ರ ಟೌನೇ ಟೌನೇ ಟೌನು.
ಅದೇ ಚಿಕ್ಕನಾಕ್ನಳ್ಳಿ ನನ್ನ ಸ್ವಂತ ಊರು, ಟೌನು.
ನಿಮ್ಮ ಹೆಸರು?
ಜಿಯಾವುಲ್ಲಾ ಅಂತ.
ಜಿಯಾವುಲ್ಲಾ.
9741 36 2022.
ಹಾಂ ಹಾಂ.
ನೋಡಿ ನಂಬರ್ ಸರಿಯಾಗಿದೆಯಾ?